ನಮ್ಮ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ ಎರಡನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪ್ರಯುಕ್ತ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರು ನಗರದ ಮೈಸೂರು ಮಹಾರಾಜ ಮೈದಾನದ ಮೈದಾನದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದ ಅಂಗವಾಗಿ ಯಾರಾದರೂ ವಧುವರರು ಅಂದರೆ ಹೆಣ್ಮಕ್ಳು ಗಂಡ್ಮಕ್ಳು ಇದ್ದರೆ ನಮ್ಮ ವೇದಿಕೆ ಮುಖಾಂತರ ತಮ್ಮಗಳ ಹೆಸರನ್ನು ನೋಂದಾಯಿಸಿಕೊಂಡು ಈ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಜೀವನವನ್ನು ರೂಪಿಸ್ಕೋಬೇಕು ಅಂಥೇಳಿ ಈ ವೇದಿಕೆ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಠಾಧೀಶರು, ಗಣ್ಯಾದಿ ಗಣ್ಯರು ಮತ್ತು ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರುಗಳು, ಶಾಸಕರುಗಳು, ಸಂಘ ಸಂಸ್ಥೆಗಳ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಅವರ ಸಲಹೆ, ಸಹಕಾರ, ಮಾರ್ಗದರ್ಶನದ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕಾದ್ರೆ ನಮ್ಮ ಜನಸಾಮಾನ್ಯ ಜನಸಾಮಾನ್ಯರ ಸಹಕಾರ ಮತ್ತು ಪತ್ರಿಕಾ ಮಾಧ್ಯಮದವರ ಸಹಕಾರವೂ ಕೂಡ ಅವಶ್ಯಕತೆ ಇರ್ತದೆ ಅಂತೇಳಿ ತಮ್ಮಲ್ಲಿ ತಮ್ಮಲ್ಲಿ ನಮ್ಮ ವೇದಿಕೆ ಮುಖಾಂತರ ವಿನಂತಿ ಮಾಡ್ತೇವೆ.
ಸರ್, ಏನಾದರೂ ಇಂಥ ಜಾತಿಗೆ ಸೀಮಿತ ಇದೆಯಾ ಸರ್, ಅಥವಾ ಎಲ್ಲ ಜಾತಿಯವರು ಬರ್ಬೋದಾ ಸರ್?
ಈ ಕಾರ್ಯಕ್ರಮದಲ್ಲಿ ಅಂತರ್ಜಾತಿ ವಿವಾಹ ಕಾರ್ಯಕ್ರಮಕ್ಕೂ ಅವಕಾಶ ಇದೆ. ಅವರು ಕೂಡ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೋಬೋದು. ಮತ್ತು ಈ ಕಾರ್ಯಕ್ರಮದಲ್ಲಿ ಮದುವೆ ಆಗುವಂಥ ಹೆಣ್ಮಕ್ಳಿಗೆ ತಾಳಿ ಭಾಗ್ಯ ಇರುತ್ತೆ. ನಮ್ಮ ಸಂಪ್ರದಾಯ ಪ್ರಕಾರ ಸಮವಸ್ತ್ರನೂ ಕೂಡ ಇರುತ್ತೆ. ಗಂಡಿಗೂ ಕೂಡ ನಮ್ಮ ಸಂಪ್ರದಾಯ ಪ್ರಕಾರ ಸಮವಸ್ತ್ರ ಇರುತ್ತೆ. ಇವುಗಳನ್ನ ಕೊಟ್ಟು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮದುವೆ ಮಾಡಿಕೊಟ್ಟು ಅವ್ರ ಜೀವನ ಜೀವನ ಯಶಸ್ವಿಯಾಗಲಿ, ಅವ್ರ ಜೀವನ ಸುರಹಿತವಾಗಲಿ ಅಂತಂಥೇಳಿ ಆಲೋಚನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ
ಬಡ ಕುಟುಂಬಗಳು ಏನಾದರೂ ಇಲ್ಲಿ ಭಾಗವಹಿಸಿ.
ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವವರು ನಮ್ಮಗಳ ರಾಜ್ಯ ಮಟ್ಟದ ವೇದಿಕೆಯ ಮುಖಾಂತರ ನಮ್ಮ ಅಡ್ರೆಸ್ ಇರುತ್ತೆ, ನಮಗೆ ನಮ್ಮಗಳ ಫೋನ್ ನಂಬರ್ ಇರುತ್ತೆ. ಆ ನಂಬರ್ಗಳ ಮುಖಾಂತರ ಬಂದು ನಮ್ಮ ವೇದಿಕೆ ಮುಖಾಂತರ ತಮ್ಮಗಳ ಹೆಸರುಗಳನ್ನು ನೋಂದಾಯಿಸ್ಕೋಬೋದು ಅಂತ ಹೇಳಿ ಹೇಳ್ತೀವಿ.
ಈಗಾಗಲೇ ಎಷ್ಟು ನೋಂದಾವಣೆ ಆಗಿದೆ ಸರ್ ನಮ್ಮ?
ಇವಾಗಲೇ ಸುಮಾರು ಹದಿನೈದು ನೋಂದಣಿಯಾಗಿದೆ. ಮತ್ತು ಮುಂದಿನ ನೋಂದಣಿ ಆಗ್ತಾ ಇದ್ದಾವೆ. ಮಾತಾಡಿದ್ವಿ.
ನಂಬರ್ ಕೊಟ್ಟಿದ್ದೀವಿ, ಯಾರನ್ನ ಸಂಪರ್ಕ ಮಾಡಬೇಕು, ಯಾವ ನಂಬರ್ಗೆ ಸಂಪರ್ಕ ಮಾಡಬೇಕು, ಮತ್ತು ನಮ್ಮ ಒಂದು ವೇದಿಕೆಯ ಒಂದು ಷರತ್ತುಗಳೇನು, ಆ ಷರತ್ತಿಗೆ ಒಳಪಟ್ಟಂಗೆ ಎಲ್ಲ ಒಂದು ಜೋಡಿಗಳನ್ನ ಕೂಡ ನಾವು ಒಂದು ಮಾಹಿತಿಗಳನ್ನ ತಗೊಂಡು ಈ ಮುಂದಿನ ತಿಂಗಳು ಅಂದರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತಂತೇಳಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಒಂದು ಡೇಟ್ನ ನಿಗದಿ ಮಾಡಿ ಈ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಅವರೆಲ್ಲನೂ ಈಗ ನಮಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಸಚಿವರುಗಳು ಮತ್ತು ಶಾಸಕರುಗಳು ಎಲ್ಲ ಒಂದು ಗಣ್ಯರನ್ನ, ಪ್ರಗತಿಪರ ಚಿಂತಕರನ್ನ ಎಲ್ಲರನ್ನು ಭೇಟಿ ಮಾಡಿ ಈಗ ಕೊಡ್ತಾ ಇದ್ದಾರೆ.
ಸರ್, ನಿಮ್ಮ ಒಂದು ಈ ಸಮಾವೇಶದಲ್ಲಿ ಎಷ್ಟು ಜೋಡಿಗಳಿಗೆ ಮದುವೆ ಮಾಡಿಸೋ ಪ್ಲಾನ್ ಇದೆ ಸರ್?
ಸರ್, ಈಗ ಆಗಲೇ ನಾವು ನೂರ ಒಂದು ಜೋಡಿಗಳಿಗೆ ಮದುವೆ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀವಿ.
ಎಷ್ಟು ಬಂದರೂ ಅವಕಾಶ ಇದೆ.
ಬಟ್ ಅದ್ರ ಮೇಲೆ ಜಾಸ್ತಿ ಬಂದ್ರೂ ತೊಂದರೆ ಇಲ್ಲ, ಮಾಡ್ಬೋದು. ನೂರತ್ತು ಆಗ್ಬೋದು, ನೂರೈವತ್ತು ಆಗ್ಬೋದು, ಎಷ್ಟು ಬಂದರೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್.
ಇನ್ನೊಂದು ಸರ್ ದಿನಾಂಕ ಹೇಳಿ ಸರ್, ಯಾವತ್ತು ಅಂತ.
ಸರ್, ಏಪ್ರಿಲು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು,
ಇಪ್ಪತ್ತೈದು.
ಎಲ್ಲಿ ಸರ್ ನಡೆಯೋದು?
ಮೈಸೂರಿನ ಮಹಾರಾಜ ಗ್ರೌಂಡು.
ಎಲ್ಲ ಕಡೆಯೂ ಎಲ್ಲ ವಿಧ ವಿಧಗಳಾಗಿ ವಾರ್ಷಿಕೋತ್ಸವಗಳನ್ನ ಓದಿ ವಿಧವೆಯರಿಗಾಗಿರ್ಬೋದು ಅಥವಾ ಬೇರೆ ಉನ್ನತ ಶಿಕ್ಷಣ ಅಂತ ಉತ್ತೀರ್ಣರಾಗಿರುವಂಥವ್ರಿಗೆ ಪಟ್ಟ ಪಟ್ಟಣ ಅವಾರ್ಡ್ ಕೊಡೋದಾಗಿರ್ಬೋದು, ಆ ಥರ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೋಗ್ತಾರಂಥದ್ದಲ್ಲಿ ಸಹಜವಾಗಿ ಕಾಣುತ್ತದೆ. ಯಾಕಂದರೆ ವಯಸ್ಸಾಗಿರೋರಿಗೆ ಕಂಬಳಿ ಕೊಡೋದು ಸಹಜ, ಅವ್ರಿಗೆ ಬಟ್ಟೆ ಕೊಡೋದು ಸಹಜ, ಊಟ ಹಾಕೋದು ಸಹಜ. ನಮ್ಮ ವೇದಿಕೆ ಇದೆ ರಿವಾರ ಏನು ಎರಡು ವರ್ಷ ಆಗೋಯ್ತು, ಮೂರನೇ ವರ್ಷಕ್ಕೆ ಅಂತೇಳಿ ಸತತವಾಗಿ ಹೇಳೋವಂಥದ್ದು ಒಂದು ಥರ ಆದರೆ, ಇವರು ನಮ್ಮ ಅಧ್ಯಕ್ಷರು ಉನ್ನತವಾಗಿ ಯೋಚನೆ ಮಾಡಿ ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಕಲ್ಯಾಣೋತ್ಸವಗಳನ್ನ ಹಮ್ಮಿಕೊಂಡಿರೋದ್ರು ನಮಗೆ ಧನ್ಯವಾದಗಳು ಹೇಳ್ತಾ ತುಂಬ ಖುಷಿ ಪಡೋಂಥ ವಿಷಯ. ಇಲ್ಲಿ ಸಹಸ್ರಾರು ಜನಗಳು ದಯವಿಟ್ಟು ಎಲ್ಲರೂ ಬಂದು, ಅವರವರ ಲಿಮಿಟ್ ಅಂತ ಏನಿಲ್ಲ, ಇಲ್ಲಿ ಎಲ್ಲರಿಗೂ ಕೂಡ ಇದು ಅವಕಾಶ ಇದೆ, ಸದಾವಕಾಶ. ಈ ವೇದಿಕೆಯನ್ನು ಹಂಚ್ಕೊಳ್ಳಿ ಅಂತೇಳಿ ಇಷ್ಟಪಡ್ತಾ ಇದ್ದೀನಿ.